ನಾನು
ಇಲ್ಲಿ ಗೈಸ್, ಮೊದಲು ಇನ್ಸ್ಟಾಗ್ರಾಮ್ ವಿಡಿಯೋಗಳನ್ನ ನೋಡೋಣ, ನಂತರ ಇದರ ಫನಿ ಕಮೆಂಟ್ಸ್ ಓದುತ್ತಾ ಹೋಗೋಣ.
ನಿಮ್ಮ ಕನ್ಸಲ್ಲಿ ಬಂದರೆ ಏನು ಮಾಡ್ತೀರಾ? ನಿಜ ಹೇಳಿ, ಏನು ಮಾಡ್ತೀರಾ?
ಯವ್ವ, ಬರಬೇಡ, ನನ್ನ ಹೆಂಡತಿ ಇರ್ತಾಳ.
ನಮ್ಮ ಕನಸಿನೊಳಗೆ ಬರೀ ದ್ಯಾಮವ್ವ ದುರ್ಗವ್ವಗಳ ಬರ್ತಾರ, ನಿಮ್ಮಂತರಲ್ಲ.
ನೀವು ನನ್ನ ಕನಸಿನಲ್ಲಿ ಬಂದರೆ ಮೇಕಪ್ ತೆಗಿತೀನಿ.
ಕೆರಾತವನು ಜ್ವರ ಬರೋ ತನಕ ಫರಿತೀನಿ.
ಚೆನ್ನಾಗಿ ನೋಡ್ಕೋತೀನಿ, ಸುಖದಲ್ಲೇ ಸತ್ತೋಗ್ಬಿಡ್ಬೇಕು.
ಅದಲ್ಲೇ ಸತ್ತೋಗ್ಬಿಡು. ಸಾವು ಮತ್ತೆ ಯಾಕೆ ಹೇಳ್ತೀಯ? ಪ್ರೀತಿಸೋದ ಬರ್ಕೋಕೆ ಏನು ಇಷ್ಟ ಆಗಿದ್ದೀನ? ಸ್ವಲ್ಪ ತಾಳ್ಮೆ ಇರ್ಬೇಕ್ರಿ. ಅಲ್ಲ, ನಮ್ಮ ರೇಂಜ್ಗೆ ಈ ಪ್ರೀತಿ ಗೀತೆಲ್ಲ ಬೇಕಾ? ಚೆನ್ನಾಗಿ ನೋಡ್ಕೊಳ್ಳೋಕೆ ಮೈ ತುಂಬಾ ಬಟ್ಟೆ ಹಾಕೊಂಡು ವಿಡಿಯೋ ಮಾಡು.
ನೋಡ್ಕೋತೀನಿ, ನೋ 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 ನೋ, ತೋರಿಸ್ತೀನಿ.
ಇನ್ನೊಂಚೂರು ತೋರಿಸಿದ್ರೆ 1 ಮಿಲಿಯನ್ ಫಾಲೋವರ್ಸ್ ಆಯ್ತಿದ್ರು.
ಆ ಮೂಮೆಂಟ್ ನಿಮ್ಮಲ್ಲಿ ಇದೆ ಬಿಡ್ರಿ, ಕಾಣ್ತಾ ಇದೆ.
ನಾನು ಒಂದಿನ ನಿಮ್ಮ ಮನೆ ಊಟಕ್ಕೆ ಬಂದ್ರೆ ನನಗೆ ನೀವೇನು ಬಡಿಸ್ತೀರಾ ಹೇಳಿ?
ನನ್ನ ಹತ್ರ 200 ಕುರಿ ಇದ್ದಾವೆ, ಅದರಲ್ಲಿ ಒಂದು ಕುರಿ ಕೊಯ್ತೀನಿ ಅಷ್ಟೇ.
ಬೋಬು ಬಿರಿಯಾನಿ.
ಊಟಕ್ಕೆ ಬಂದ ಮೇಲೆ ನಿರ್ಧರಿಸುತ್ತೇವೆ.
ನನಗೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಬಟ್ ಸ್ಯಾಲರಿ ಇಷ್ಟ.
ಬಾ ಮತ್ತೆ ಮಾಡಿಸ್ಕೋ, ಸ್ಯಾಲರಿ ಬರುತ್ತೆ.
ಗಂಡ ಬೇಡ, ಮದುವೆ ಇಷ್ಟ ಅನ್ನೋ ಥರ ಆಯ್ತು ಇದು.
ನಮಗೂ ಅಷ್ಟೇ, ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದ್ರೆ ಮಕ್ಕಳು ಮಾಡೋಕೆ ಇಷ್ಟ.
ನೀನ್ ನನ್ನ ಲವ್ ಮಾಡಿಲ್ಲ ಅಂತಂದ್ರೆ ನಾನು ಹೋಗ್ತೀನಿ ಕೋಮಾ.
ಕರ್ಕೊಂಡು ಹೋಗಿ ಸೇರಿಸು ಹುಚ್ಚಾಸ್ಪತ್ರೆಗೆ ಸೋಮ.
ನೀನು ಹೋದರೆ ಕೋಮ, ನಾನು ಯಾರಿಗೆ ಹೇಳಲಿ ನನ್ನ ಪ್ರೇಮ?
ಸಾಕು, ನಿಲ್ಲಿಸು ನಿನ್ನೆ ಡ್ರಾಮಾ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.